ವಿಶೇಷವಾದಂಥ ಏನಾಯ್ತಂದರೆ 2011ರಲ್ಲಿ ಬಾಬಾ ಅವರು ದೇಹತ್ಯಾಗ ಮಾಡಿ ಅವರು ಸಮಾಧಿ ಹೊಂದ್ಕೊಂಡ್ರು. ಆ ಸಮಯದಲ್ಲಿ ನನಗೆ ತುಂಬ ಒಂದು ಅಯೋಮಯ ಆಯಿತು, ನನ್ನ ಗತಿ ಏನು, ಅವ್ರು ನನಗೆ ಹೇಳಲಿಲ್ಲ ನೆಕ್ಸ್ಟ್ ಏನು ಮಾಡಬೇಕು ಅಂತ. ನಾನು ಸುಮ್ಮನೆ ಇದೆ ಕಾಯ್ತಾ ಇದ್ದೇವೆ. ಆ ಸಮಯದಲ್ಲಿ ನನಗಂತೂ ಆಧ್ಯಾತ್ಮಿಕವಾದಂಥ ಅನುಭವ ಆಯಿತು.
ಹಾಂ ಹಾಂ.
ಅವ್ರು ನಮಗೆ ಕಾಣಿಸ್ಕೊಂಡು ನಮ್ಮ ಒಂದು ಮೆಡಿಟೇಷನ್ ಮಾಡ್ತಾ ಇದ್ದಾಗ ಧ್ಯಾನದಲ್ಲಿ ಅವರೇ ಕಾಣಿಸ್ಕೊಂಡು, ನಾನು ಇಲ್ಲೂ ಇದ್ದೀನಿ, ಎಲ್ಲಿಗೂ ಹೋಗಲಿಲ್ಲ, ನಿಮ್ಮನ್ನು ಮಾರ್ಗದರ್ಶನ ಮಾಡ್ತೀನಿ ಅಂತ ನಾನು ಹೇಳಿದ್ದೀನಲ್ಲ, ನಾನು ಮಾತನ್ನು ನಾನು ನಿಲ್ಲಿಸ್ತೀನಿ, ನಾನು ಬರ್ತೀನಿ ಹೇಳ್ತೀನಿ ಅಂತ ಹೇಳಿ ಮತ್ತೆ ಮತ್ತೆ ನನಗೆ ಧ್ಯಾನದಲ್ಲಿ ಕಾಣಿಸ್ಕೊಂಡು ಹೀಗೆ ಈ ಒಂದು ಮಾರ್ಗದರ್ಶನ ಮಾಡಲಿಕ್ಕೆ ಶುರು ಮಾಡಿದರು.
ಹ್ಮ್. ಆ ಪ್ರೇರಣೆ ಆಯಿತು ನಿಮಗೆ.
ಆ ಪ್ರೇರಣೆ ಆಯಿತು ನನಗೆ. ಅಲ್ಲಿಂದ ನನಗೆ ಮುದ್ದನಹಳ್ಳಿಗೆ ಹೋಗು, ಅಲ್ಲಿಂದ ನನ್ನ ಕೆಲಸ ಆಗುತ್ತೆ, ಅದೇ ನಿಮ್ಮ ಕರ್ಮಭೂಮಿ, ಅಲ್ಲಿಂದ ಇದೆಲ್ಲ ಮಾಡಬೇಕು ಅಂತ ಅವ್ರು ನನಗೆ ಹೇಳ್ಕೊಟ್ಟ ಮೇಲೆ ನಾನು ಮುದ್ದನಹಳ್ಳಿಗೆ ಬಂದೆ.
ಹ್ಮ್.
ಸೊ ಇಲ್ಲಿ ಎಲ್ಲರ ಪರಿಚಯ ಆದಮೇಲೆ ಒಂದೊಂದು ಕಾರ್ಯಕ್ರಮ ಹೀಗೆ ಶುರುವಾಯಿತು. ಶಿಕ್ಷಣ ಆಗಬಹುದು ಅಥವಾ ಆರೋಗ್ಯದ ಸೇವೆ ಆಗಬಹುದು. ಇವತ್ತು ಪೋಷಣ ಅಂದರೆ ಬೆಳಗಿನ ಉಪಹಾರ ಸ್ಕೂಲ್ಸ್ನಲ್ಲಿ ಕೊಡೋದು, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಶುರುವಾಗಿದೆ ಇಲ್ಲಿಂದ.